ದ್ವಿಚಕ್ರ ವಾಹನ ಕಳ್ಳರ ಬಂಧನ. ಕಳ್ಳತನವಾದ 24 ಗಂಟೆಯಲ್ಲಿ ಪ್ರಕರಣ ಭೇದಿಸಿದ srinivaspur ಪೊಲೀಸರು. ಇತ್ತೀಚಿನ ದಿನಗಳಲ್ಲಿ ದ್ವಿಚಕ್ರ ವಾಹನಗಳ ಕಳ್ಳತನಗಳು ಹೆಚ್ಚಾಗುತ್ತಿದ್ದು, ಜುಲೈ 15ರಂದು ಕೋಲಾರ ಜಿಲ್ಲೆಯ srinivaspur ಪಟ್ಟಣದ ಸಂತೆ ಮೈದಾನದಲ್ಲಿ ರಾಜೇಶ್ ಎಂಬುವರ ದ್ವಿಚಕ್ರ ವಾಹನ ಪಲ್ಸರ್ ಕಳ್ಳತನವಾಗಿದ್ದು, ಘಟನೆ ಕುರಿತು srinivaspur ಪಟ್ಟಣ ಪೊಲೀಸ್ ಠಾಣೆಗೆ ದೂರು ನೀಡಿದ್ದಾರೆ. ಪ್ರಕರಣ ದಾಖಲಿಸಿಕೊಂಡಿರುವ ಪೊಲೀಸರು ಕೋಲಾರ ಎಸ್ಪಿ ನಿಖಿಲ್ ಮುಳಬಾಗಿಲು, ಡಿವೈಎಸ್ಪಿ ನಂದಕುಮಾರ್ ರವರ ಮಾರ್ಗದರ್ಶನದಲ್ಲಿ srinivaspur ಠಾಣಾಧಿಕಾರಿ ಜಯರಾಮ್ ಹಾಗೂ ಐದು ಜನ ಸಿಬ್ಬಂದಿಯೊಂದಿಗೆ ವಿಶೇಷ ತಂಡವನ್ನು ರಚನೆ ಮಾಡಲಾಗಿದ್ದು, ಕೇವಲ 24 ಗಂಟೆಗಳ ಒಳಗಾಗಿ srinivaspur ಪಟ್ಟಣದ ಹೈದರಾಲಿ ಮೊಹಲ್ಲಾ ನಿವಾಸಿಗಳಾದ ಸಾದಿಕ್, ಮುನಿಸಿಪ್ ಇಬ್ಬರು ಆರೋಪಿಗಳನ್ನು ವಶಕ್ಕೆ ಪಡೆದು ಕೂಲಂಕುಷವಾಗಿ ವಿಚಾರಣೆ ಮಾಡಿ ಅವರಿಂದ ವಿವಿಧ 6 ಕಂಪನಿಯ ದ್ವಿಚಕ್ರ ವಾಹನಗಳನ್ನು ವಶಪಡಿಸಿಕೊಂಡಿದ್ದು, ಕೋಲಾರ ಎಸ್ಪಿ ಪ್ರಕರಣ ಭೇದಿಸಿದ ಸಿಬ್ಬಂದಿಯನ್ನು ಪ್ರಶಂಸಿಸಿದ್ದಾರೆ.